ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಅಂದರೆ ಶನಿವಾರದ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ. ಪ್ರತಿ ತಿಂಗಳು ಪೌರ್ಣಮಿಯ ನಂತರ ಬರುವ ಚವಿತಿಯ ದಿನ ಸಂಕಷ್ಟಹರ ಚತುರ್ಥಿ ಬರುತ್ತದೆ. ಆದರೆ ವಿನಾಯಕ ಚವಿತಿಯ ನಂತರ ಬರುವ ಸಂಕಷ್ಟಹರ ಚತುರ್ಥಿ ತುಂಬ ಶಕ್ತಿಯುತವಾದದ್ದು. ಯಾರು ಈ ತಿಂಗಳಲ್ಲಿ ಬರುವ ಸಂಕಷ್ಟಹರ ಚತುರ್ಥಿ ಆಚರಿಸುತ್ತಾರೋ ಅಂಥವರಿಗೆಲ್ಲ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ. ಎಲ್ಲ ಸಮಸ್ಯೆಗಳನ್ನು ತೀರಿಸುವ ಏಕೈಕ ವ್ರತ ಸಂಕಷ್ಟಹರ ಚತುರ್ಥಿ ವ್ರತ. ನಿಮಗೆ ಎಂತಹ ಕಷ್ಟಗಳು ಇದ್ದರೂ ಸರಿ, ಈ ವ್ರತವನ್ನು ಆಚರಿಸಿದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಬದಲಾವಣೆ ಕಾಣುತ್ತೀರಾ. ಅಷ್ಟು ಶಕ್ತಿ ಈ ಸಂಕಷ್ಟಹರ ಚತುರ್ಥಿಗೆ ಇದೆ. ಈ ವ್ರತವನ್ನು ಯಾವ ರೀತಿ ಆಚರಿಸಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ವ್ರತವನ್ನು ಮಾಡುವುದರಿಂದ ಎಂತಹ ಫಲಿತಾಂಶಗಳು ಇರುತ್ತವೆ ಅನ್ನುವಂತಹ ವಿಷಯಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಶನಿವಾರದ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ. ಶನಿವಾರದ ದಿನ ಬರುವ ಚತುರ್ಥಿಗೆ ತುಂಬ ಪವಿತ್ರವಾಗಿರುತ್ತದೆ. ಹಾಗಾಗಿ ಈ ಚತುರ್ಥಿಯ ದಿನ ಪ್ರತಿಯೊಬ್ಬರೂ ಖಂಡಿತವಾಗಿ ಮನೆಯಲ್ಲಿ ಪೂಜೆ ಮಾಡಿಕೊಳ್ಳಿ. ಈ ದಿನ ಮಾಡುವಂತಹ ಪೂಜೆಗೆ ನೂರರಷ್ಟು ಪುಣ್ಯಫಲ ಲಭಿಸುತ್ತದೆ. ಈ ಶಕ್ತಿಯುತವಾದ ವ್ರತವನ್ನು ಆಚರಿಸಿದರೆ ಗಣಪತಿಯ ಅನುಗ್ರಹದಿಂದ ನಿಮ್ಮ ಕಷ್ಟಗಳು ತೊಲಗಿ ಹೋಗುತ್ತದೆ. ಈ ವ್ರತವನ್ನು ಆಚರಿಸುವಂತಹ ಸ್ತ್ರೀಯರು ಶನಿವಾರದ ದಿನ ಬೆಳಿಗ್ಗೆನೆ ನಿದ್ರೆಯಿಂದ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಕಾಲುಗಳಿಗೆ ಅರಿಶಿಣವನ್ನು ಹಚ್ಚಿಕೊಂಡು ಹಣೆಯಲ್ಲಿ ಕುಂಕುಮವನ್ನು ಇಟ್ಟುಕೊಂಡು ಮನೆಯೆಲ್ಲ ಶುಚಿ ಮಾಡಿ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ನಿಮ್ಮ ಮನೆಯ ಪ್ರತಿ ಮೂಲೆಯಲ್ಲಿ ಅರಿಶಿಣದ ನೀರನ್ನು ಚೆಲ್ಲಬೇಕು. ಹಾಗೇನೆ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿಕೊಳ್ಳಬೇಕು. ನಿಮ್ಮ ಮನೆಯ ಪೂಜೆ ಕೋಣೆಯನ್ನು ಸಹ ಶುಚಿ ಮಾಡಿಕೊಂಡು ದೇವರ ಫೋಟೋಗಳಿಗೆ ಕುಂಕುಮದ ಬೊಟ್ಟುಗಳನ್ನು ಇಟ್ಟುಕೊಳ್ಳಿ. ಪೂಜೆ ಕೋಣೆಯ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿಕೊಳ್ಳಬೇಕು. ಮೊದಲನೆಯದಾಗಿ ಅರಿಶಿಣದಲ್ಲಿ ಗಣಪತಿಯನ್ನು ತಯಾರು ಮಾಡಿ ಇಟ್ಟುಕೊಳ್ಳಿ. ಅರಿಶಿಣದಲ್ಲಿ ಸ್ವಲ್ಪ ಹಾಲನ್ನು ಹಾಕಿ ಅದರಿಂದ ಗಣಪತಿಯನ್ನು ತಯಾರು ಮಾಡಿಕೊಳ್ಳಿ. ನಿಮ್ಮ ಮನೆಯ ಪೂಜೆ ಕೋಣೆಯಲ್ಲಿ ಯಾವುದಾದರೂ ಒಂದು ಚಕ್ಕೆಯಿಂದ ಮಾಡಿರುವಂತಹ ಪೀಠವನ್ನು ತಯಾರಿಸಿ. ಆ ಪೀಠದ ಮೇಲೆ ಒಂದು ವಸ್ತ್ರವನ್ನು ಹಾಕಿ ಆ ವಸ್ತ್ರದ ಮೇಲೆ ಒಂದು ಇಡೀ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ನಂತರ ನೀವು ತಯಾರಿಸಿದಂತಹ ಗಣಪತಿಯನ್ನು ವೀಳ್ಯದೆಲೆಯ ಮೇಲೆ ಇಟ್ಟು ಪ್ರತಿಷ್ಠಿಸಿ. ಗಣಪತಿಗೆ ಕುಂಕುಮದ ಬೊಟ್ಟು ಇಟ್ಟು ಅಕ್ಷತೆ ಕಾಳು ಮತ್ತು ಹೂವನ್ನು ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಶನಿವಾರದ ದಿನ ಚತುರ್ಥಿ ಬಂದಿದೆ. ಹಾಗಾಗಿ ಗಣಪತಿಯ ಜೊತೆಯಾಗಿ ವೆಂಕಟೇಶ್ವರ ಸ್ವಾಮಿಯನ್ನು ಕೂಡ ಪೂಜಿಸಿದರೆ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಹಾಗಾಗಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇರುವಂತಹ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆಯನ್ನು ಸಮರ್ಪಿಸಿ. ತುಳಸಿ ಮಾಲೆಯನ್ನು ಹಾಕಲು ಸಾಧ್ಯವಿಲ್ಲದೆ ಇರುವವರು ಕೆಲವು ತುಳಸಿ ದಳಗಳನ್ನು ತೆಗೆದುಕೊಂಡು ಬಂದು ದೇವರ ಫೋಟೋದ ಮುಂದೆ ಇಡಿ. ಹಾಗೇನೆ ಅರಿಶಿಣದ ಗಣಪತಿಯ ಮುಂದೆ ತಾಂಬೂಲವನ್ನು ಇಟ್ಟು ನಮಸ್ಕರಿಸಿ. ನಂತರ ಎರಡು ಹಿಟ್ಟಿನಿಂದ ಮಾಡಿದಂತಹ ದೀಪಗಳನ್ನು ಬೆಳಗಿಸಿ. ಅಕ್ಕಿ ಹಿಟ್ಟಿನಲ್ಲಿ ಸ್ವಲ್ಪ ಹಸಿ ಹಾಲನ್ನು ಹಾಕಿ ಅದನ್ನು ಮಿಶ್ರಣವನ್ನಾಗಿ ತಯಾರಿಸಿ ಅದರಿಂದ ಎರಡು ಹಿಟ್ಟಿನ ದೀಪಗಳನ್ನು ತಯಾರು ಮಾಡಿ. ಈ ದೀಪಗಳಿಗೆ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಎಳ್ಳಿನ ಎಣ್ಣೆ ಅಥವಾ ಹಸುವಿನ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ. ದೀಪವನ್ನು ಬೆಳಗಿಸಿದ ನಂತರ ದೀಪಗಳಿಗೆ ಹೂವುಗಳನ್ನು ಸಮರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ಮಂದಾರ ಹೂವುಗಳಿಂದ ಗಣಪತಿಗೆ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಒಂದು ವೇಳೆ ಇಲ್ಲ ಅಂದರೆ ಕೆಂಪು ಬಣ್ಣದ ಹೂವುಗಳಿಂದ ಗಣಪತಿಯನ್ನು ಅಲಂಕರಿಸಿಕೊಳ್ಳಿ. ಇನ್ನು ಗಣಪತಿಗೆ ನೈವೇದ್ಯವಾಗಿ ಹಸಿ ಹಾಲನ್ನು ಸಮರ್ಪಿಸಿ. ಗರಿಕೆ ಅಂದರೆ ಗಣಪತಿಗೆ ತುಂಬ ಇಷ್ಟ. ಹಾಗಾಗಿ ಈ ವ್ರತವನ್ನು ಆಚರಿಸುವವರು ಒಂದು ಗರಿಕೆ ಮಾಲೆಯನ್ನು ತಯಾರಿಸಿ ಗಣಪತಿಗೆ ಹಾಕಿ. ಈ ವ್ರತವನ್ನು ಆಚರಿಸುವಾಗ ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಓದುತ್ತಾ ಭಕ್ತಿ ಶ್ರದ್ಧೆಗಳಿಂದ ಗಣಪತಿಗೆ ಪೂಜೆ ಮಾಡಿ. ನಿಮಗೆ ಎಷ್ಟೇ ಸಮಸ್ಯೆಗಳು ಇದ್ದರೂ ಸರಿ, ಅವೆಲ್ಲವೂ ಕೂಡಲೇ ತೊಲಗಿ ಹೋಗಬೇಕು ಅಂದರೆ ಖಂಡಿತವಾಗಿ ಮುಡುಪು ಕಟ್ಟಬೇಕು. ಯಾವ ರೀತಿ ಮುಡುಪು ಕಟ್ಟಬೇಕು ಅಂದರೆ ಒಂದು ಕೆಂಪು ಬಣ್ಣದ ಜಾಕೆಟ್ ವಸ್ತ್ರದಲ್ಲಿ ಇಲ್ಲ ಬಿಳಿ ವಸ್ತ್ರದಲ್ಲಿ ಅದರಲ್ಲಿ ಮೂರು ಇಡಿ ಆಗುವಷ್ಟು ಅಕ್ಕಿ, ಎರಡು ಖರ್ಜೂರ, ಅಡಿಕೆ, ಹಾಗೆಯೇ ಸ್ವಾಮಿಯವರಿಗೆ ದಕ್ಷಿಣೆಯಾಗಿ ಹನ್ನೊಂದು ರೂಪಾಯಿಗಳನ್ನು ಹಾಕಿ. ಈ ರೀತಿಯಾಗಿ ನೀವು ಮೂಟೆ ಕಟ್ಟಬೇಕು. ಅದನ್ನು ಮುಡುಪು ಎಂದು ಹೇಳುತ್ತಾರೆ. ಆ ಮುಡುಪಿಗೆ ಕುಂಕುಮದ ಬೊಟ್ಟು ಇಟ್ಟು ಅರಿಶಿಣದ ಗಣಪತಿಯ ಮುಂದೆ ಇಟ್ಟು ನಿಮಗೆ ಇರುವ ಸಮಸ್ಯೆಗಳೆಲ್ಲ ಹೋಗಬೇಕು ಎಂದು ಗಣಪತಿಗೆ ನಮಸ್ಕಾರ ಮಾಡಿಕೊಳ್ಳಿ. ಈ ವ್ರತವನ್ನು ಆಚರಿಸುವವರು ಖಂಡಿತವಾಗಿ ವ್ರತಕಥೆಯನ್ನು ಓದಬೇಕು, ಇಲ್ಲವೇ ವ್ರತಕಥೆಯನ್ನು ಕೇಳಬೇಕು. ಆಗಲೇ ನೀವು ಮಾಡುವಂತಹ ಪೂಜೆಗೆ ಪ್ರತಿಫಲ ದೊರೆಯುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.